ಇವಾಗ ಸ್ವಲ್ಪ ಮಾಡೋಣ ಅಂತ ಮಾಡ್ತಾ ಇರಲಿಲ್ಲ. ಹೋಗ್ಬೇಕಂದ್ರೆ ಸಡನ್ ಆಗಿ ರೆಡಿಯಾಗಿ ಹೋಗ್ತಾ ಇಲ್ಲ. ಟ್ಯಾಬ್ಲೆಟು ನಾನು ತಗೋತಾ ಇಲ್ಲ. ಎಷ್ಟು ಜ್ವರ ಇದೆ ಅಂದ್ರೆ.
ಆಯ್ತಾಯ್ತು, ಸುಮ್ಮನೆ. ಊಟ ಮೊಸರ ಶೇಂಗಾ ದಿಂಡಿ ಹಾಕೊಂತಿರ್ತೇವೆ ನಾವು. ನನಗೆ ಬದನೆಕಾಯಿ ತಿನ್ನಲ್ಲ, ಅದಕ್ಕೆ. ಇದು ನಿದ್ದೆ ಬರ್ತದಲ್ಲಮ್ಮ. ನಮ್ಮ ಅಪ್ಪನ ತಾಟ್ ರೆಡಿ ಆಯಿತು. ಅಪ್ಪ ಊಟಕ್ಕೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಬನ್ನಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಎಷ್ಟು ಗಂಟೆ ಆಗಿದ್ರೆ 8:30 ಆಗಿದೆ. ನೈಟ್ 8:30 ಆಗಿದೆ. ಬನ್ನಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾವು ಹಾಕೊಂಡು ವೀಡಿಯೋಸು ನೋಟಿಫಿಕೇಷನ್ ಬರುತ್ತೆ. ನೋಡಿ, ಇಲ್ಲಿ ಅಮ್ಮ ಏನು ಮಾಡ್ತಿದ್ದಾರೆ? ರೊಟ್ಟಿ ಬಡಿತಾ ಇದ್ದಾರೆ. ಅಮ್ಮ ರೊಟ್ಟಿ.
ರೊಟ್ಟಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಾಳೆ ಊರಿಗೆ ಹೋಗಬೇಕು, ಅದಕ್ಕೆ ಒಂದು ಸ್ವಲ್ಪ ತೆಳ್ಳಗೆ ರೊಟ್ಟಿ ಮಾಡಿ ಇಡೋಣ ಅಂತ ಮಾಡ್ತಾ ಇದ್ದೀನಿ. ಬೆಳಿಗ್ಗೆಯಿಂದ ಬ್ಲಾಗ್ ಮಾಡೋಕ್ಕಾಗಲಿಲ್ಲ, ಒಂಥರ ಜ್ವರ ಥರ ಇತ್ತು, ಹಾಗಾಗಿ ಬ್ಲಾಗ್ ಮಾಡಲಿಲ್ಲ. ಇವಾಗ ಸ್ವಲ್ಪ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಸ್ವಲ್ಪ ರೊಟ್ಟಿ ಮಾಡಿ ಇಡಬೇಕು. ನೋಡಿ ನನ್ನ ಅವತಾರ ಹೆಂಗಾಗಿದೆ. ನಿಜವಾಗ್ಲೂ ನನಗೆ ಬೆಳಗ್ಗೆಯಿಂದ ಕೆಲಸನೂ ಹಾಗೆ ಇತ್ತು. ಏನಂದರೆ ಬೆಡ್ಶೀಟ್ ಎಲ್ಲ ಒಗ್ದಾಕಬೇಕಾಗಿತ್ತು. ದೇವಸ್ಥಾನಕ್ಕೆ ಹೋಗ್ತೀವಲ್ಲ, ಹಾಗಾಗಿ ಮನೆ ಎಲ್ಲ ಕ್ಲೀನ್ ಮಾಡಬೇಕಾಗಿತ್ತು. ಬೆಳಗ್ಗೆಯಿಂದ ಕೆಲಸನೂ ಆಯಿತು, ಜ್ವರ ಇತ್ತು, ಹಾಗಾಗಿ ಅದ್ರ ಜೊತೆಗೆ ನನಗೆ ಬ್ಲಾಗ್ ಮಾಡೋಕ್ಕಾಗಲಿಲ್ಲ.
ನೋಡಿ, ಇಲ್ಲಿ ಬೆಡ್ಶೀಟ್ ಒಗ್ದು ಈ ಥರ ಮಡ್ಚಿಟ್ಟಿದ್ದೀವಿ. ಎಲ್ಲೂ ಇದನ್ನ ಮುಟ್ಸೋಂಗಿಲ್ಲ, ಅದಕ್ಕೆ ಬೆಡ್ಶೀಟ್ ಒಗ್ದು ಇಲ್ಲಿ ಇಟ್ಟಿದ್ದೀವಿ.
ಆಮೇಲೆ ಅದೇ ದೇವಸ್ಥಾನಕ್ಕೆ ಹೋಗ್ಬೇಕಂತ ಇವತ್ತು ಬೆಳಗ್ಗೆಯಿಂದ ಎಲ್ಲ ಕೆಲಸನೂ ಆಯಿತು. ಹಾಗೆ ಇನ್ನೂ ಮೈಯಲ್ಲಿ ಜ್ವರ ಇದೆ, ಗೊತ್ತಿಲ್ಲ. ನಾನು ಹೋಗಬೇಕು ಅಂತಲೇ ರೆಡಿಯಾಗಿದ್ದೀನಿ. ಅದರಲ್ಲಿ ನಡ್ಕೊಂಡು ಹೋಗಬೇಕು 2 ದಿವಸ. ನಾನು 2 ದಿವಸ ನಡ್ಕೊಂಡು ಹೋಗಬೇಕು. ಗೊತ್ತಿಲ್ಲ ಏನಾಗುತ್ತೋ, ದೇವರ ಆಶೀರ್ವಾದ. ಗಟ್ಟಿ ಜೀವ ಮಾಡಿ ರೆಡಿಯಾಗಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ಅಂದರೆ ಇವ್ರಿಗೆ ಮುಂಚೆ ಆದರೆ ನನಗೆ ಅಡುಗೆ ಚಿಂತೆ ಇರ್ತಾ ಇರಲಿಲ್ಲ. ಬಿಟ್ಟು ಹೋಗ್ಬಿಟ್ರೆ ಅವರೇ ಮಾಡಿಕೊಂಡು ಅವರೇ ಊಟ ಮಾಡ್ತಾಯಿದ್ರು. ಮುಂಚೆ ಎಲ್ಲ ರೈಸ್ ಎಲ್ಲ ಊಟ ಮಾಡ್ತಾಯಿದ್ರಲ್ವ, ಹಾಗಾಗಿ ನನಗೇನು ಚಿಂತೆ ಇರಲಿಲ್ಲ. ಹೋಗ್ಬೇಕಂದ್ರೆ ಸಡನ್ನಾಗಿ ರೆಡಿಯಾಗಿ ಹೋಗ್ತಾ ಇದ್ದೆ. ಇವಾಗ ಆ ಥರ ಇಲ್ಲ ಫ್ರೆಂಡ್ಸ್. ರೊಟ್ಟಿ ಚಪಾತಿ ಎಲ್ಲ ಮಾಡಿಟ್ಟು ಹೋಗಬೇಕು. ರೈಸ್ ತಿಂತಾ ಇಲ್ಲ, ರೈಸ್ ಊಟ ಮಾಡ್ತಾ ಇಲ್ಲ ಅವರು. ಹಾಗಾಗಿ ಸ್ವಲ್ಪ ರೊಟ್ಟಿ ಮಾಡೋಣ ಅಂತ ತೆಳ್ಳನ್ ರೊಟ್ಟಿ ಮಾಡ್ತಾ ಇದ್ದೀನಿ. ಒಂದು 10-15 ಮಾಡಿದ್ರು ಸಾಕು. ಒಂದು 10-15 ಚಪಾತಿ ಮಾಡಿಟ್ರೆ ಒಂದು 3-4 ದಿವಸ ಆಗುತ್ತೆ, ಅಷ್ಟರಲ್ಲೇ ಬರ್ತೀನಿ.
ಮತ್ತೆ ಒಂದ್ ದಿವಸ ಏನಾದರೂ ನಾಷ್ಟ ಅದು ಇದು ಮಾಡ್ಕೊಂಡು ತಿನ್ಲಿ ಅಂತ. ನಾನು ಇನ್ನೂ ಜಾಸ್ತಿ ಮಾಡ್ಬೋದಾಗಿತ್ತು, ಆದ್ರೆ ನನಗೆ ಆಗ್ತಾ ಇಲ್ಲ. ತುಂಬಾ ಏನೋ ಒಂಥರ ತುಂಬಾ ಜ್ವರ ಹೊಡೆದಂಗೆ ಆಗ್ತಾ ಇದೆ. ನೋಡ್ಬೇಕು ಏನಾಗುತ್ತೆ ಅಂತ. ಬೆಳಗ್ಗೆವರೆಗೂ ಪೂರ್ತಿ ಹುಷಾರಾದ್ರೆ ಬೆಳಗ್ಗೆವರೆಗೂ ಪ್ರಯಾಣ ಸಾಗುತ್ತೆ, ಇಲ್ಲ ಅಂದ್ರೆ ಮತ್ತೆ ಡಬ್ಬ ಕೊಡುತ್ತೆ ಅಷ್ಟೇ. ಇಷ್ಟು ಬೆವರು ಕಿತ್ಕೊಂಡು ಬರ್ತಾ ಇದೆ ನನಗೆ ಜ್ವರಕ್ಕೆ.
ಮಲ್ಕ ಜ್ವರದ ಗುಳಿಗೆ ತಗೊಂಡಮ್ಮ ತುಂಬ ಹಚ್ಕೊಂಡ್ ಮಕ್ಕೊಂಡ್ಬಿಟ್ರೆ ಬರೋಬ್ಬರಿ ಆಗ್ತದೆ.
ನನಗೆ ಯಾವುದು ಟ್ಯಾಬ್ಲೆಟ್ ಆಗಿ ಬರ್ತಾ ಇಲ್ಲ ಫ್ರೆಂಡ್ಸ್, ಅದಕ್ಕೆ ಯಾವ ಟ್ಯಾಬ್ಲೆಟು ನಾನು ತಗೋತಾ ಇಲ್ಲ. ಇಷ್ಟು ಜ್ವರ ಇದೆ ಅಂದ್ರೆ ನಾನು ಒಂದು ಟ್ಯಾಬ್ಲೆಟು ಹಾಕೊಂಡಿಲ್ಲ, ಯಾಕಂದ್ರೆ ನನಗೆ ಗೊತ್ತಿಲ್ಲ, ಟ್ಯಾಬ್ಲೆಟ್ ತಗೊಂಡ ತಕ್ಷಣ ತುಂಬ ಬಾಡಿಯಲ್ಲಿ ಏನೋ ಹೆಚ್ಚು ಕಮ್ಮಿ ಆಗ್ತಾ ಇದೆ. ಹಾಗೆ ನಾನು ಟ್ಯಾಬ್ಲೆಟ್ ಯಾವುದು ತಗೊಂಡಿಲ್ಲ, ಗೊತ್ತಿಲ್ಲ. ನೋಡೋಣ, ಜ್ವರ ಅದಾಗಿ ಕಮ್ಮಿ ಆಗ್ಬೇಕಷ್ಟೇ ಈಗ.
ದಾನಮ್ಮ ಯಾವ್ದಾರು ಹಚ್ಕೊಂಡ್ ಮಕ್ಕೋ ಕಮ್ಮಿ ಆಗ್ತದೆ.
ಹಂಗೆ ಮಾಡ್ಬೇಕು ಇವಾಗ, ಅವ್ರ ಹೆಸರಲ್ಲೇ ಮಲ್ಕೊಳ್ಳೋದು ಅಷ್ಟೇ. ಹೋದ ವರ್ಷನೂ ಹಂಗೆ ಆಗಿತ್ತು. ಹೋದ ವರ್ಷ ಹೆಂಗಿತ್ತಂದ್ರೆ ನನಗೆ ಇವಾಗಾದ್ರೂ ಇಷ್ಟಾದ್ರೂ ಇದ್ದೀನಿ, ಹೋದ ವರ್ಷ ಇಷ್ಟು ಇರ್ಲಿಲ್ಲ ನಾನು. ನಾನು ಎದ್ದು ನಿಂತ್ಕೊಳ್ಳೋ ತರಾನು ಇರ್ಲಿಲ್ಲ, ಎದ್ದು ನಿಂತ್ಕೊಂಡ್ರೆ ತಲೆ ಸುತ್ತು ಬಂದು ಬಿದ್ದೋಗ್ತಾ ಇದ್ದೆ, ಆ ಥರ ಇತ್ತು. ಅಂಥದ್ರಲ್ಲೂ ನಾನು ನೈಟು ಅದೇ ಥರ ಹೇಳಿ ಮಲ್ಕೊಂಡಿದ್ದೆ ಅವತ್ತು. ನನ್ಗೇನಾದ್ರೂ ನಾನು ಅಲ್ಲಿಗೆ ಬರಲೇಬೇಕು, ನೀವು ಕರ್ಸ್ಕೊಳ್ಳೇಬೇಕು ಅನ್ನೋದಿದ್ರೆ ನಾನು ಖಂಡಿತ ಬೆಳಿಗ್ಗೆ ಅಷ್ಟರಲ್ಲಿ ಹುಷಾರಾಗ್ತೀನಿ, ಇಲ್ಲ ಅಂದ್ರೆ ಇಲ್ಲ ಅಂತ ಅನ್ಕೊಂಡು ಮಲ್ಕೊಂಡಿದ್ದೆ. ಬೆಳಿಗ್ಗೆ 4 ಗಂಟೆ ಅಷ್ಟರಲ್ಲೇ ನನಗೆ ಹುಷಾರಾಗಿತ್ತು. 4 ಗಂಟೆಗೆ ನಾನೇ ಎದ್ದು, ನನಗೆ ಸ್ವಲ್ಪನೂ ಸುಸ್ತು ಮತ್ತೆ ನನಗೆ ಜ್ವರ ಆಗಲಿ ತಲೆ ಸುತ್ತು ಬರೋದು ಏನೂ ಆಗಲಿಲ್ಲ. ಹಾಗೆ ಬೆಳಿಗ್ಗೆನೆ ಎದ್ದು ರೆಡಿಯಾಗಿ ಅವತ್ತು ಹೋಗಿದ್ದು. ಇವತ್ತು ಕೂಡ ಅದೇ ಥರ ಆಗ್ತಾ ಇದೆ. ನಾನು ಫುಲ್ ಆರಾಮಾಗಿದ್ದೆ, ಇವತ್ತೇ ಸ್ವಲ್ಪ ಜ್ವರ ಬಂದಿದೆ, ನನಗೆ ಗೊತ್ತಿಲ್ಲ. ನೋಡೋಣ, ನಾಳೆ ಅಷ್ಟರಲ್ಲೇ ಕಮ್ಮಿ ಆಗ್ಬಿಟ್ರೆ ನಾಳೆ ಹೋಗ್ತೀನಿ ಊರಿಗೆ, ಇಲ್ಲ ಅಂದ್ರೆ ಇಲ್ಲ ಅಷ್ಟೇ.
ಆಯ್ತಾಯ್ತು, ಸುಮ್ಮನೆ. ಊಟ ಮಾಡಕ್ಕಂತ ಇದು ಉಳ್ಳಾಗಡ್ಡಿ ಚಟ್ನಿ ರೆಡಿ ಮಾಡ್ಯಾರಮ್ಮ. ಮತ್ತು ಇಲ್ಲಿ ಬದ್ನಿಕಾಯಿ ಚಟ್ನಿ, ಮತ್ತು ಇದು ಹಾಗಲಕಾಯಿ ಫ್ರೈ. ಅಮ್ಮ ಊರಿಗೆ ಹೋಗ್ತಾರಲ್ವ, ನಾವು ಅದಕ್ಕೆ ಅಮ್ಮ ಊರಿಗೆ ಹೋದಕ್ಕಾರ ನಾವು ಹಿಂಡಿ ಮೊಸರು ಹಾಕೊಂತಿರ್ತೇವೆ. ಮೊಸರ ಶೇಂಗಾದ ಹಿಂಡಿ ಹಾಕೊಂತಿರ್ತೇವೆ ನಾವು. ನನಗಂತೂ ಶೇಂಗಾದ ಹಿಂಡಿ ಅಂದ್ರೆ ಭಾಳ ಇಷ್ಟ. ಅದಕ್ಕೆ ಅಮ್ಮ ರೊಟ್ಟಿ ಸಂಗಟ ಭಾಳ ಮಸ್ತ್ ಹತ್ತದ್ರಿ ಈ ಶೇಂಗಾದ ಹಿಂಡಿ. ಹಳ್ಳಿ ಸೈಡು ಯಾವ್ದಾರ ಪಲ್ಯ ಇರಲಿ ಬಿಡಲಿ, ಆದರೆ ಶೇಂಗಾದ ಹಿಂಡಿ ಮಾತ್ರ ಇದ್ದೇ ಇರುತ್ತೆ. ಯಾಕಂದರೆ ಯಾವ ಪಲ್ಯ ಮಾಡಿಲ್ಲ ಅಂದ್ರೂ ಶೇಂಗಾದ ಹಿಂಡಿ ಎಷ್ಟು ಟೇಸ್ಟ್ ಇರುತ್ತೆ ರೊಟ್ಟಿ ಸಂಗಟ. ಅದಕ್ಕೆ ಅನ್ನದ ಜೊತೆ, ರೊಟ್ಟಿ ಜೊತೆ, ಚಪಾತಿ ಜೊತೆ ಜಾಸ್ತಿ ಶೇಂಗಾದ ಹಿಂಡಿ ತಿಂತಾರೆ ಹಳ್ಳಿ ಸೈಡು. ಇವಾಗ ಅಮ್ಮ ಊರಿಗೆ ಹೋಗ್ತಾರಂತ ರೊಟ್ಟಿ ಮಾಡಿರ್ತಾರಲ್ಲ ಫ್ರೆಂಡ್ಸ್, ಅದು ಈ ಶೇಂಗಾದ ಹಿಂಡಿ ಮತ್ತು ಮೊಸರು ತೊಗೊಂಬಂದು ನಾವು ಏನಾರು ಪಲ್ಯ ಮಾಡಿಕೊಂಡು ತಿಂತೀವಿ. ತುಂಬ ಟೇಸ್ಟಾಗಿರುತ್ತೆ ಈ ಶೇಂಗಾದ ಹಿಂಡಿ. ಅಮ್ಮ ಮನೇಲಿದ್ದರೆ ಯಾವಾಗಲೂ ಮೂರೊತ್ತು ಅಡುಗೆ ಬಿಸಿ ಬಿಸಿದೇ ಇರುತ್ತೆ. ಅದಕ್ಕೆ ಅಮ್ಮ ಊರಿಗೆ ಹೋದರೆ ನಮಗೆ ಊಟ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ 5 ಡೇಸ್ ಅಮ್ಮ ಮನೇಲಿರಲ್ವಲ್ಲ, ಅದಕ್ಕೆ ಶೇಂಗಾದ ಹಿಂಡಿ ಮಾಡಿಟ್ಟಿದ್ದಾರೆ. ಎರಡು ಚಟ್ನಿ ಅಂತಕಂದ್ರೆ ಫ್ರೆಂಡ್ಸ್, ನಾನು ಇಲ್ಲಿ ಇದು ಅಪ್ಪಂಗೆ, ಇದು ನನಗೆ ಅಮ್ಮಂಗೆ. ಅಪ್ಪ ಬದನೆಕಾಯಿ ತಿನ್ನಲ್ಲ, ಅದಕ್ಕೆ ಇದು ನನಗೆ ಅಮ್ಮ ಛೀ, ಇದು ನನಗೆ ಅಮ್ಮಂಗ, ಇದು ಅಪ್ಪಂಗ. ಇಲ್ಲಿ ನೋಡ್ರಿ, ಅಮ್ಮ ಅವ್ರು ಮಾಡಿ ಮಾಡಿ ಸುಸ್ತಾಗ್ಬಿಟ್ರು ರೊಟ್ಟಿ. ಇನ್ನ ಎಷ್ಟದಮ್ಮ ರೊಟ್ಟಿ? ಅಯ್ಯೋ ಅಮ್ಮ, ಊಟ ಮಾಡಿ ಹೊಳ್ಳಿ ಬಡ್ಲಿಕ್ಕತ್ತೀರಿ. ಬೇಡವಾ?
ಊಟ ಮಾಡಿದ.
ನಿದ್ದೆ ಬರ್ತದಲ್ಲ ಅಮ್ಮ?
ಊಟ ಕೊಡು ನಿಮ್ಮ ಅಪ್ಪಂಗೆ.
ನೋಡ್ರಿ, ಇಲ್ಲಿ ರೊಟ್ಟಿ, ಉಳ್ಳಾಗಡ್ಡಿ ಚಟ್ನಿ, ಹಾಗಲಕಾಯಿ, ಮಸ್ತ್ ಊಟ ರೆಡಿ ಆಯಿತು. ಇದು ನಮ್ಮ ಅಪ್ಪಂಗೆ. ನೋಡ್ರಿ, ಇದು ನಮ್ಮ ಅಪ್ಪನ ತಾಟ್ ರೆಡಿ ಆಯಿತು. ಅಪ್ಪ ಊಟ ಮಾಡ್ತಾರ, ಅಮ್ಮ ಹಂಗೆ ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಡ್ತಾರೆ. ಉಳ್ಳಾಗಡ್ಡಿ ಚಟ್ನಿ, ರೊಟ್ಟಿ ಭಾಳ ಮಸ್ತ್ ಹತ್ತವ್ರಿ. ಇದು ಹಾಗಲಕಾಯಿ ಕಹಿ ಇರ್ತದ, ಆದರೆ ನಾವು ಹುರ್ಕೊಂಡಿದ ತಕ್ಷಣ ಕಹಿ ಎಲ್ಲ ಹೋಗ್ಬಿಡುತ್ತೆ. ಅಂದರೆ ಚಿಕ್ಕ ಮಕ್ಕಳು ತಿನ್ಬೋದು, ಕಹಿ ಇದೆ ಅಂತ ಚಿಕ್ಕ ಮಕ್ಕಳು ತಿನ್ನಲ್ಲ. ಅದಕ್ಕೆ ಹುರಿದಿದ ತಕ್ಷಣ ಕಹಿ ಎಲ್ಲ ಹೋಗ್ಬಿಡುತ್ತೆ. ಅದರಿಂದ ಯಾರು ಬೇಕಂದ್ರೂ ಈ ಹಾಗಲಕಾಯಿನ ತಿನ್ಬೋದು. ಈ ಹಾಗಲಕಾಯಿ ತಿನ್ನೋದ್ರಿಂದ ಯಾವ ರೋಗನೂ ಬರಲ್ಲ. ಶುಗರ್ ಆಗಲಿ, BP ಆಗಲಿ, ಯಾರಿಗೆಲ್ಲ ಜಾಸ್ತಿ ಇರುತ್ತೆ, ಈ ಹಾಗಲಕಾಯಿ ತಿನ್ನೋದ್ರಿಂದ ಅವ್ರಿಗೆಲ್ಲರಿಗೂ ಶುಗರ್ ಆಗಲಿ, BP ಆಗಲಿ ಎಲ್ಲ ಕಮ್ಮಿ ಆಗುತ್ತೆ. ಅದಕ್ಕೋಸ್ಕರ ನೀವು ಎಲ್ಲರೂ ಈ ಥರ ಹಾಗಲಕಾಯಿ ಮಾಡ್ಕೊಂಡು ಫ್ರೈ ಮಾಡ್ಕೊಂಡು ತಿನ್ನಿರಿ, ಎಷ್ಟು ಮಸ್ತ್ ಇರ್ತಾವ. ಉಪ್ಪು ಹಾಕಿ ಹುರ್ಕೊಂಡು ತಿಂದ್ಬಿಟ್ರೆ ಬಾಯಾಗ ಒಂಚೂರು ಕಹಿ ಸಿಗಲ್ಲ, ಎಷ್ಟು ಮಸ್ತಾಗಿರ್ತದ. ಬನ್ನಿ ಫ್ರೆಂಡ್ಸ್, ನಾನಿವಾಗ ಊಟ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ನಾನು ಬದನೆಕಾಯಿ ಪಲ್ಯ ಚಟ್ನಿ ಹಾಕೊತೀನಿ. ಈ ಬದನೆಕಾಯಿ ಚಟ್ನಿ ರೆಸಿಪಿ ಇದೆ, ನೀವು ಬೇಕಂದರೆ ತುಳಸ ಅಡುಗೆ ಮನೆ ಚಾನಲಲ್ಲಿ ಹೋಗಿ ನೋಡ್ಬೋದು. ಎಷ್ಟು ಟೇಸ್ಟಿಯಾಗಿ ಬರುತ್ತೆ ಅಂದರೆ ಈ ಬದನೆಕಾಯಿ ಚಟ್ನಿ ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ನೀವು ಆ ತುಳಸ ಅಡುಗೆ ಮನೆ ಚಾನಲಲ್ಲಿ ನೋಡಿ ಮಾಡ್ಕೊತೀನಿ. ಹಾಗೆ ಇದಕ್ಕೂ ಕಮೆಂಟ್ ಹಾಕಿ, ಮತ್ತು ತುಳಜಾ ಅಡುಗೆ ಮನೆ ಚಾನಲ್ಗೂ ಕಮೆಂಟ್ ಹಾಕಿ. ನೋಡಿ ಫ್ರೆಂಡ್ಸ್, ಇದು ನಮ್ಮ ಉತ್ತರ ಕರ್ನಾಟಕ ಶೈಲಿ ಊಟ. ಬದನೆಕಾಯಿ ಚಟ್ನಿ ಕೆಲವರು ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ನಾವು ಯಾವ ಥರ ಮಾಡ್ತೀವಿ ಅಂತ ತುಳಜಾ ಅಡುಗೆ ಮನೆ ಚಾನಲಲ್ಲಿದೆ, ನೋಡಿ ಸಪೋರ್ಟ್ ಮಾಡಿ. ಹಾಗೆ ಈ ಥರ ಚಟ್ನಿ ಮಾಡಿ ಯಾವ ಥರ ಆಗಿದೆ ಅಂತ ನೀವು ಕಮೆಂಟ್ ಹಾಕಿ. ನಾಳೆಗೆ ಅಮ್ಮ ಊರಿಗೆ ಹೋಗ್ತಾರೆ. ನಾಳೆಯಿಂದ ಇವತ್ತು ಹಿಡಿದು ಫುಲ್ ಕಂಟಿನ್ಯೂಸ್ ವಿಡಿಯೋ ನೋಡಿ. ಯಾವುದೇ ಕಾರಣಕ್ಕೂ ವಿಡಿಯೋ ಮಾತ್ರ ಮಿಸ್ ಮಾಡೋಕ್ಕೆ ಹೋಗಬೇಡಿ. ವಿಡಿಯೋ ಮಿಸ್ ಮಾಡಿದ್ರೆ ಅಂದರೆ ಆ ಪಾದಯಾತ್ರೆ ಎಲ್ಲ ಮಾಡ್ತಾರೆ, ಗುಡ್ಡಾಪುರಕ್ಕೆ ಹೋಗೋದು ಮತ್ತು ಗುಡ್ಡಾಪುರ ದೇವಸ್ಥಾನ ಎಲ್ಲ ವಿಡಿಯೋ ಮಾಡಿರ್ತಾರೆ. ಆ ವಿಡಿಯೋ ಮಾತ್ರ ಸ್ಕಿಪ್ ಮಾಡದೆ ನೋಡಿ. ಎಷ್ಟು ನೀಟಾಗಿ ಗುಡ್ಡಾಪುರ ದಾನಮ್ಮ ಮತ್ತು ಎಲ್ಲ ದೇವರು ಇರ್ತದೆ, ಅದನ್ನೆಲ್ಲ ನೋಡಿ. ಹಾಗೆ ಪಾದಯಾತ್ರೆ ಮಾಡ್ತಾರೆ, ಯಾರ್ಯಾರು ಪಾದಯಾತ್ರೆ ಮಾಡ್ತಾರೆ ಅಂತ ಅಮ್ಮ ಅಲ್ಲಿ ತೋರಿಸ್ತಾರೆ. ಅದನ್ನೆಲ್ಲ ವಿಡಿಯೋ ಮಾಡಿ ಹಾಕ್ತಾರೆ ಅಮ್ಮ. ಯಾವುದೇ ಕಾರಣಕ್ಕೂ ವಿಡಿಯೋ ಮಾತ್ರ ಸ್ಕಿಪ್ ಮಾಡದೆ ನೋಡಿ. ಅದೇ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ, ಯಾಕಂದರೆ ಅಮ್ಮಂಗೆ ಹುಷಾರಿಲ್ಲ, ಅದಕ್ಕೋಸ್ಕರ ನಾನೇ ಇವತ್ತು ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾವು ಹಾಕೊಂಡು ವಿಡಿಯೋಸ್ ಎಲ್ಲ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ, ನೋಡಿ ಸಪೋರ್ಟ್ ಮಾಡಿ. ಲೈಕ್ ಮಾಡೋದಂತ ಮರಿಬೇಡಿ. ಯಾರೂ ಲೈಕ್ ಮಾಡ್ತಾ ಇಲ್ಲ, ಪ್ಲೀಸ್ ನನಗೋಸ್ಕರ ಎಲ್ಲರೂ ಲೈಕ್ ಮಾಡಿ. ಹಾಗೆ ನಾನು ಮಾತಾಡಿದ್ರಲ್ಲಿ ಏನಾದ್ರು ತಪ್ಪಿದ್ರೆ ಸಾರಿ. ಎಲ್ಲರೂ ಕಮೆಂಟ್ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. Take care, bye.